ಫ್ರೆಂಡ್ಸ್, ಇವತ್ತು ಪೋರ್ಟ್ರಾನಿಕ್ಸ್ ಡ್ಯಾಶ್ ಸೆವೆನ್ ಅನ್ನೋ ಈ ಮೈಕ್ನ ಇವತ್ತು ಅನ್ಬಾಕ್ಸ್ ಮಾಡೋಣ. ಆ, ಕಾರಣ ಏನಂದ್ರೆ, ಆ, ಎಲ್ಲ ಯೂಟ್ಯೂಬರ್ಸು ಈ ಒಂದು ಕಂಪ್ನಿಯ ಈ ಪ್ರಾಡಕ್ಟ್ ಅನ್ನ ಜಾಸ್ತಿ ರೆಕಮೆಂಡ್ ಮಾಡ್ತಿದ್ದಾರೆ ಹೊಸ ಯೂಟ್ಯೂಬರ್ಸ್ಗೆ. ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಇದನ್ನೇ ಪರ್ಚೇಸ್ ಮಾಡಿದ್ದೀವಿ. ಇವತ್ತು ಇದನ್ನ ಅನ್ಬಾಕ್ಸ್ ಮಾಡಿ ಇದರ ರೇಂಜ್ ಎಷ್ಟು ವರ್ಕ್ ಆಗುತ್ತೆ, ಕ್ಲಾರಿಟಿ ಹೆಂಗಿದೆ ಅಂತ ನೋಡೋಣ.
ಈಗ ಈ ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ಬಾಕ್ಸ್ ಓಪನ್ ಮಾಡಿದ್ಮೇಲೆ ನಮ್ಗೆ ಸಿಗ್ತಿದೆ ವ್ಯಾರಂಟಿ ಕಾರ್ಡ್ ಒಂದು, ಆಮೇಲೆ ಯೂಸರ್ ಮ್ಯಾನ್ಯುಯಲ್ ಒಂದು, ಮೈಕು, ರಿಸೀವರು. ಇನ್ನು ಮೈಕ್ ವಿಷಯಕ್ಕೆ ಬಂದರೆ ನಮಗೆ ಇಲ್ಲೊಂದು ವಿಂಡ್ ಬುಷ್ ಕೊಡ್ತಿದ್ದಾರೆ. ಆಮೇಲೆ ಈ ಕಡೆ ರೈಟ್ ಸೈಡಲ್ಲಿ ಬಂದುಬಿಟ್ಟು ಟೈಪ್ ಸಿ ಪೋರ್ಟ್ ಇದೆ, ಇದನ್ನು ಚಾರ್ಜ್ ಮಾಡೋದಕ್ಕೆ. ಇಲ್ಲೊಂದು ಇಂಡಿಕೇಟರ್ ಇದೆ, ಇಲ್ಲಿ ಬ್ರ್ಯಾಂಡಿಂಗ್ ಇದೆ. ಇದ್ರ ಹಿಂದ್ಗಡೆ ನೋಡಿದ್ರೆ ಇಲ್ಲೊಂದು ಪವರ್ ಬಟನ್ ಇದೆ, ಇದರಿಂದನೇ ಇದನ್ನು ಆನ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇಲ್ಲೊಂದು ಕ್ಲಿಪ್ ಇದೆ. ಈ ರಿಸೀವರ್ನಲ್ಲಿ ರೈಟ್ ಸೈಡ್ ನಮಗೆ ಒಂದು ಟೈಪ್ ಸಿ ಪೋರ್ಟ್ ಇದೆ. ಆಮೇಲೆ ಇದು ಕೂಡ ಟೈಪ್ ಸಿ ಪೋರ್ಟೇ. ಈ ಕಡೆ ಒಂದು ಲೈಟ್ ಇಂಡಿಕೇಟರ್ ಇದೆ, ಈ ಕಡೆ ಮೈಕ್ ಇದೆ. ಇದರಲ್ಲಿರೋ ಸ್ಪೆಷಾಲಿಟಿ ಏನಂದರೆ, ಈ ಪೋರ್ಟ್ನಿಂದ ನಾವು ಮೊಬೈಲ್ ಚಾರ್ಜ್ ಕೂಡ ಮಾಡ್ಕೋಬೋದು, ಅಟ್ ಎ ಟೈಮ್ ಆಡಿಯೋ ಕೂಡ ರೆಕಾರ್ಡ್ ಮಾಡ್ಕೋಬೋದು. ಇದನ್ನು ತೆಗೆದ್ರೆ ಇಲ್ಲೊಂದು ಯು ಎಸ್ ಬಿ ಕೇಬಲ್ ಇದೆ, ಇದರಿಂದ ನಾವು ಮೈಕನ್ನು ಚಾರ್ಜ್ ಮಾಡ್ಕೋಬೇಕು.
ನನ್ನ ಫ್ರೆಂಡು ಈಗ ನನ್ ಕಾಟ ಕೊಡ್ತಾ ಇದ್ದಾನೆ ಈ ಮೈಕ್ನ ಟೆಸ್ಟ್ ಮಾಡ್ಬೇಕಂತ. ಇದು ಯಾವ ರೇಂಜ್ವರೆಗೂ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು,
Two thousand years later.
ಇಪ್ಪತ್ತು. ಸದ್ಯಕ್ಕೆ ನಾನು ಇಪ್ಪತ್ತು ಫೀಟ್ ಇನ್ನೂ ದೂರ ಬಂದ್ಬಿಟ್ಟಿದ್ದೀನಿ. ನಂಗೆ ಈ ಮೈಕ್ ವರ್ಕ್ ಆಗ್ತಾ ಇದೆಯೋ ಇಲ್ಲೋ ಅನ್ನೋದು ಸಹ ಗೊತ್ತಿಲ್ಲ. ಇನ್ನೂ ಹಾಗೆ ಮುಂದೆ ನಡೀತಾ ಇದ್ದೀನಿ. ಯಾವ ರೇಂಜ್ವರೆಗೂ ವರ್ಕ್ ಆಗುತ್ತೆ ಅನ್ನೋದನ್ನೇ ನಾವೀಗ ಟೆಸ್ಟ್ ಮಾಡ್ತಿದ್ದೀವಿ. ಹೋಗೋಣ ಹಾಗೆ ಇನ್ನೂ ಸ್ವಲ್ಪ ದೂರ ಈ ಒಳ್ಳೆ ವಾತಾವರಣದಲ್ಲಿ. ಈಗ ಸದ್ಯಕ್ಕೆ ಜಾಸ್ತಿ ದೂರನೇ ಬಂದ್ಬಿಟ್ಟಿದ್ದೀನಿ. ಹಲೋ ಫ್ರೆಂಡ್ಸ್, ನಿಮಗೆ ಶಬ್ದ ಚೆನ್ನಾಗಿ ಕೇಳಿಸ್ತಾ ಇದೆ ಅನಿಸುತ್ತೆ. ನಾನು ಜಾಸ್ತಿ ದೂರನೇ ಬಂದಿದ್ದೀನಿ, ಒಂದು ಹತ್ರ ಹತ್ರ ಫಾರ್ಟಿ ಫೀಟ್ಸ್ವರೆಗೂ ದೂರ ಬಂದಿದ್ದೆ. ಈ ಮೈಕ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅನಿಸ್ತಾ ಇದೆ.
ಫ್ರೆಂಡ್ಸ್, ನೋಡಿದ್ರಲ್ವಾ ಪೋರ್ಟ್ರಾನಿಕ್ಸ್ ಡ್ಯಾಶ್ ಸೆವೆನ್ ಈ ಒಂದು ಮೈಕ್ನ ಅನ್ಬಾಕ್ಸಿಂಗ್ನ. ದಯವಿಟ್ಟು ಇದರ ಕ್ಲಾರಿಟಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಇದಾಗಿತ್ತು ಮೈಕ್ ಅನ್ಬಾಕ್ಸಿಂಗ್ ವಿಡಿಯೋ. ಇದು ಯೂಟ್ಯೂಬಲ್ಲಿ ನಮ್ಮ ಮೊದಲ ವಿಡಿಯೋ ಆಗಿದೆ. ದಯವಿಟ್ಟು ಈ ಮೈಕ್ ಅನ್ಬಾಕ್ಸಿಂಗ್ ಇಷ್ಟ ಆಗಿದ್ರೆ, ಇದು ನಮ್ಮ ಮೊದಲ ವಿಡಿಯೋ ಆಗಿದೆ, ಏನಾದರೂ ತಪ್ಪುಗಳಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಆದ Tech ಪರಿಚಯ in Kannada YouTube channel ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ಕೊಳ್ಳುತ್ತಾ ನಿಮ್ಗೆಲ್ಲರಿಗೂ thank you.